Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವ್ವ, ಆ ಮೇಡಮ್ ಅಣ್ಣನ ಹೆಂಡತಿ ಆಗದಿರೋದೇ ಒಳ್ಳೇದಾಯ್ತು. ತುಂಬಾನೇ ಸ್ಟ್ರಿಕ್ಟು ಅವ್ವ, ಅವರು ಹೇಳ್ದಂಗೆ ಆಗಬೇಕು ಅಂತಾರೆ ಎಲ್ಲಾನು ಎಂದು ರಕ್ಷಾ ತನ್ನ ತಾಯಿಯ ಪಕ್ಕದಲ್ಲಿ ಕುಳಿತು ಹೇಳುತ್ತಿದ್ದಳು. ತನ್ನ ಅಣ್ಣ ಇಷ್ಟಪಟ್ಟಿದ್ದ ಹುಡುಗಿ ತನಗೆ ಕಲಿಸುವ ಜಾನಕಿ ಮೇಡಮ್ ಎಂದು ಅಂದಿನ ದಿನ ಸಂಜೆ ಗೊತ್ತಾಗಿತ್ತವಳಿಗೆ. ನಿಮಗೆಲ್ಲ ಅವರು ಸ್ಟ್ರಿಕ್ಟ್ ಅನ್ಸಿದ್ದಾರೆ ಅಂದರೆ ಆ ತಾಯಿ ತನ್ನ ಕೆಲಸದಲ್ಲಿ ನಿಯತ್ತಿಂದ ಇದ್ದಾಳೆ ಅಂತ ಆಯಿತು ಎನ್ನುತ್ತಾ ಒಳಬಂದರು ಗೌಡರು. ಸುಭದ್ರರವರು ಎದ್ದು ನಿಂತರು. ಅಪ್ಪಯ್ಯ, ಅವರು ಇರೋದೇ ಹಾಗೆ ಎಂದಳು ರಕ್ಷಾ. ರುದ್ರ, ನನ್ನ ಮೊಮ್ಮಗನ ಪರಿಸ್ಥಿತಿ ನೋಡೋಕೆ ಆಗ್ತಿಲ್ವೋ ನನಗೆ, ಗೌಡರ ದಾರಿಯನ್ನೇ ಕಾಯುತ್ತಿದ್ದ ನಿಂಗಮ್ಮಜ್ಜಿ ಬಂದು ಹೇಳಿದರು. ನಡಿ ಅವ್ವ, ಮಾತಾಡೋಣ ಅವನ ಜೊತೆ ಎಂದು ಎದ್ದವರ ಹಿಂದೆ ಸುಭದ್ರ ಬರುವುದು ಕಂಡು, ನೀನಿಲ್ಲೇ ಇರು ಹೇಳಿ ನಿಂಗಮ್ಮಜ್ಜಿಯ ಜೊತೆ ಶ್ರೀರಾಮನ ರೂಮಿಗೆ ಬಂದರು. ಬೆಳಗ್ಗೆ ತಿಂಡಿಯೂ ತಿನ್ನದೆ, ಮಧ್ಯಾಹ್ನ ಊಟನೂ ಮಾಡದೆ, ರೂಮಿನ ಲೈಟ್ ಹಾಕದೆ ಸುಮ್ಮನೆ ಬಾಲ್ಕನಿಯಲ್ಲೇ ಕುಳಿತು ಬಿಟ್ಟಿದ್ದ ಶ್ರೀ. ರೂಮಿನ ಒಳಗೆ ಬಂದವರೇ ಗೌಡರು ಲೈಟ್ ಹಾಕಿ ಶ್ರೀ ಬಾಲ್ಕನಿಯಲ್ಲಿ ಕುಳಿತಿರುವುದನ್ನು ಕಂಡರು. ನೋಡೋ ರುದ್ರ, ಬೆಳಗ್ಗೆ ಬಂದಾಗ್ನಿಂದ ಹೀಗೆ ಕೂತಿದ್ದಾನೋ, ಏನೂ ತಿಂದಿಲ್ಲ, ಒಂದು ಹನಿ ನೀರೂ ಕುಡ್ದಿಲ್ವೋ ಅವನು. ಸಂತು ಸೀನಾ ಬಂದರೆ ಅವ್ರ ಜೊತೆನೂ ಮಾತಾಡಲಿಲ್ಲ, ಕಣ್ಣೀರು ತುಂಬಿ ಹೇಳಿದರು ನಿಂಗಮ್ಮಜ್ಜಿ. ಶ್ರೀಯ ಹತ್ತಿರ ಬಂದ ಗೌಡರು ಅವನ ಭುಜದ ಮೇಲೆ ಕೈಯಿಟ್ಟು, ಶ್ರೀರಾಮ, ಇಲ್ಯಾಕೆ ಕೂತಿದ್ಯಾ, ಬಾರೋ ಒಳಗೆ ಎಂದರು. ಅವನನ್ನು ನೋಡಿದ ಶ್ರೀ ಸುಮ್ಮನೆ ಕುಳಿತ. ಬಾರೋ ಒಳಗಡೆ ಬಾ, ಮಾತಾಡೋಣ ಎಂದು ಅವನ ಕೈ ಹಿಡಿದು ರೂಮಿನೊಳಗೆ ಕರೆತಂದು ಮಂಚದ ಮೇಲೆ ಕೂರಿಸಿದರು. ಅವನ ಪಕ್ಕದಲ್ಲೇ ಗೌಡರು ಮತ್ತೆ ನಿಂಗಮ್ಮಜ್ಜಿ ಕುಳಿತರು. ದಣಿ, ಇದು ನನ್ನ ದಣಿ ಅಲ್ವೋ, ನೀನು ಹೀಗಿದ್ರೆ ಹೇಗೋ, ನಿಮ್ಮ ತಾತನ ಪ್ರತಿರೂಪ ಕಣೋ ನೀನು, ಯಾವುದೇ ಸಮಸ್ಯೆ ಇದ್ದರೂ ಧೈರ್ಯದಿಂದ ಎದುರಿಸೋನು ನೀನೇ ಹೀಗಾದರೆ ಹೇಗೋ ಎಂದರು ಅಜ್ಜಿ ಗದ್ಗದಿತ ಧ್ವನಿಯಲ್ಲಿ. ನಾವು ಇಷ್ಟಪಟ್ಟಿದ್ದು ಸಿಗದೇ ಇದ್ದರೆ ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಈಗ ಅರ್ಥ ಆಗ್ತಿದೆ ಅಜ್ಜಿ ಎಂದ ನೆಲ ನೋಡುತ್ತಾ. ಶ್ರೀರಾಮ, ಅವನ ಮುಖ ನೋಡಿ ಮೆತ್ತಗೆ ಎಂದರು ಗೌಡರು. ಅಜ್ಜಿ, ಚಿಕ್ಕಂದಿನಿಂದ ನೀನು ನನ್ನ ಎತ್ತಿ ಆಡಿಸಿ ಬೆಳೆಸಿದ್ಯಾ, ನಾನು ಇಷ್ಟಪಟ್ಟಿದ್ದೆಲ್ಲನೂ ಕೊಡಿಸಿದ್ಯಾ, ಆದರೆ ಈ ಬಾರಿ ಯಾಕಜ್ಜಿ ಸುಮ್ಮನಿದೀಯಾ? ಜಾನಕಿಯವರನ್ನು ತುಂಬ ಪ್ರೀತಿಸ್ತಿದ್ದೀನಿ ಅಜ್ಜಿ, ನನಗೆ ಅವರು ಬೇಕು ಅಜ್ಜಿ, ಆದರೆ ಏನು ಮಾಡಲಿ ನಾನು, ನನ್ನ ಶಕ್ತಿನೆಲ್ಲ ಉಪಯೋಗಿಸಿದ್ರೂ ಅವರು ನನಗೆ ಸಿಗೋಲ್ಲ, ಅವ್ರ ಪ್ರೀತಿನೂ ಸಿಗೋಲ್ಲ, ಏನು ಮಾಡಲಿ ಅಜ್ಜಿ ನಾನು? ಅವನ ಕಣ್ಣಲ್ಲಿ ನೀರು ತುಂಬಿತು.
ಏ ದಣಿ, ಇದೇನೋ ನಿನ್ನ ಕಣ್ಣಲ್ಲಿ ನೀರು ಎಂದು ಶ್ರೀಯ ಮುಖ ಹಿಡಿದು ಅವನ ಕಣ್ಣನ್ನು ಒರೆಸಿದರು. ಅವರ ಕಣ್ಣುಗಳಲ್ಲಿ ನೀರು ತಡವಿಲ್ಲದೆ ಸುರಿಯಿತು. ಶ್ರೀರಾಮ, ನಿನ್ನ ಹಣೇಲಿ ಆ ಹುಡುಗಿ ಹೆಸರು ಬರೆದಿಲ್ವೋ? ಅದಕ್ಕೆ ಇಷ್ಟೊಂದು ಮನಸ್ಸಿಗೆ ಹಚ್ಕೋತಾರೇನೋ? ನನ್ನ ಮಗ ಕಣೋ ನೀನು, ಇಷ್ಟೊಂದು ಸೂಕ್ಷ್ಮ ಆಗಿಬಿಟ್ರೆ ಹೇಗೋ ಎಂದು ಶ್ರೀಯನ್ನು ತಮ್ಮ ಭುಜದ ಮೇಲೆ ಮಲಗಿಸಿಕೊಂಡರು. ಅಪ್ಪಯ್ಯ, ನಾನು ಇಷ್ಟಪಟ್ಟಿದ್ದ ಮೊದಲನೇ ಹುಡುಗಿ ಅಪ್ಪಯ್ಯ ಅವರು. ಅವ್ರ ಮೇಲೆ ನನಗೆ ಹುಟ್ಟಿದ ಭಾವನೆಗಳು ನನ್ನ ಜೀವ ಇರೋವರೆಗೂ ಇನ್ನೊಬ್ಬರ ಮೇಲೆ ಹುಟ್ಟಲ್ಲ ಅಪ್ಪಯ್ಯ. ಅವನ ಮುಖದ ಆ ಧೈರ್ಯ, ಗೌಡರ ಮಗ ಎಂಬ ಆ ಗತ್ತು ಎಲ್ಲವೂ ಕಳೆದು ಹೋಗಿತ್ತು. ಹಿಂದಿನ ದಿನ ಜಾನಕಿ ಒಪ್ಪದಿದ್ದರೆ ನಾನು ಒಪ್ಪಿಸ್ತೀನಿ ಎಂದಿದ್ದ ಶ್ರೀಗೆ ಅವಳ ನಿರಾಕರಣೆ ಅವನ ಧೈರ್ಯವನ್ನೇ ಕುಂದಿಸಿತ್ತು. ನೀನು ಹೇಳೋದೆಲ್ಲ ಸರಿನೇ ಇರಬಹುದು ಶ್ರೀ, ಆದರೆ ನಿನ್ನ ಈ ರೀತಿ ನೋಡೋಕ್ಕೆ ನಮಗೆ ಸಂಕಟ ಆಗುತ್ತೋ. ಬೆಳೆದು ನಿಂತಿರೋ ಮಗ ಊರನ್ನೇ ಆಳೋನು ಹೀಗೆ ಮಂಕಾಗಿ ಕೂತ್ಬಿಟ್ರೆ ಹೇಗಾಗಲ್ವೋ ಹೆತ್ತೊಟ್ಟೆಗೆ. ಅವರ ಕಣ್ಣು ತುಂಬಿ ಬಂತು. ನಿಂಗಮ್ಮಜ್ಜಿಯ ಕಣ್ಣಿಂದ ನೀರು ಸುರಿಯುತ್ತಲೇ ಇತ್ತು. ಶ್ರೀರಾಮನ ಕಣ್ಣಿಂದ ನೀರು ಕೆಳಗಿಳಿದಿರಲಿಲ್ಲ ಅಷ್ಟೇ. ಗೌಡರು ಎರಡು ನಿಮಿಷ ಸುಮ್ಮನಿದ್ದವರೇ, ಊಟ ಮಾಡು ನಡೆಯೋ ಶ್ರೀ ಎಂದರು. ಮನಸ್ಸಿಲ್ಲ ಅಪ್ಪಯ್ಯ ಎಂದು ಸುಮ್ಮನೆ ಕುಳಿತ. ನಿನ್ನ ಹೀಗೆ ನೋಡಿದ್ರೆ ನಮಗೂ ಊಟ ಮಾಡೋ ಮನಸ್ಸು ಬರೋಲ್ಲ, ನಾನು ಊಟ ಮಾಡೋಲ್ಲ ಬಿಡು ಎಂದರು ಮುಖ ತಿರುಗಿಸಿ. ಅಪ್ಪಯ್ಯ ಎಂದ ಶ್ರೀ. ಸುಮ್ಮನೆ ಕುಳಿತಿದ್ದರು ಗೌಡರು. ನಿಮ್ಮ ಅಪ್ಪಯ್ಯನೂ ಮಧ್ಯಾಹ್ನ ಊಟ ಮಾಡಿಲ್ವೋ ದಣಿ ಎಂದರು ನಿಂಗಮ್ಮಜ್ಜಿ. ಅಜ್ಜಿ, ನನಗೆ ಇಲ್ಲೇ ಊಟಕ್ಕೆ ಹಾಕ್ಕೊಂಡು ಬಾ ಹೋಗು ಎಂದ ತಕ್ಷಣ. ಕಣ್ಣೊರೆಸಿ ಮುಗುಳ್ನಗುತ್ತಾ ಕೆಳನಡೆದರು ಅಜ್ಜಿ. ಅಪ್ಪಯ್ಯ, ನಾನು ಊಟ ಮಾಡ್ತೀನಿ, ನೀವು ಊಟ ಮಾಡಿ ಮಲಗಿ ಎಂದ. ಮತ್ತೆ ನೀನು? ಮರುಪ್ರಶ್ನಿಸಿದರು ಗೌಡರು. ನಾನು ಊಟ ಮಾಡಿ ಮಲಗ್ತೀನಿ ಅಪ್ಪಯ್ಯ. ತನ್ನ ತಂದೆಯನ್ನು ಸಮಾಧಾನಿಸಬೇಕಿತ್ತು ಅವನು ನಿರಾಳವಾಗಿ ಹೇಳಿದ. ಸರಿನೋ ಎನ್ನುತ್ತಾ ಕೆಳನಡೆದ ಗೌಡರಿಗೆ ಮನಸ್ಸಿನಲ್ಲಿನ ಗೊಂದಲಗಳು ಬಗೆಹರಿದಿರಲಿಲ್ಲ ಇನ್ನೂ. ತನ್ನನ್ನು ತಾನೇ ಸಂಭಾಳಿಸಿಕೊಳ್ಳುವನೇನೋ ಎಂದು ಯೋಚಿಸಿದ್ದರಷ್ಟೇ. ಆದರೆ ಶ್ರೀ ಇದ್ದ ಮನಸ್ಥಿತಿ ಅವರಿಗಾಗಲಿ ನಿಂಗಮ್ಮಜ್ಜಿಗಾಗಲಿ ಇನ್ನೂ ಪೂರ್ತಿಯಾಗಿ ತಿಳಿದಿರಲಿಲ್ಲ. ಗೌಡರು ಕೆಳಗೆ ನಡೆದರೆ ಶ್ರೀರಾಮನಿಗೆಂದು ಊಟ ಹಾಕಿದ ತಟ್ಟೆ ಹಿಡಿದು ಮೇಲೆ ಬಂದರು ನಿಂಗಮ್ಮಜ್ಜಿ. ತನ್ನ ಕೈಗಳಲ್ಲಿ ಮುಖ ಹುದುಗಿಸಿ ಸುಮ್ಮನೆ ಕುಳಿತಿದ್ದ ಶ್ರೀರಾಮ.
ದಣಿ ಎಂದು ಶ್ರೀಯ ಪಕ್ಕ ಕುಳಿತ ಅಜ್ಜಿ ಅನ್ನ ಕಲಿಸಿ ಅವನ ಮುಂದೆ ತುತ್ತನ್ನು ತಿನ್ನುವಂತೆ ಹಿಡಿದರು. ಅವರ ಮುಖ ನೋಡಿ ಬೇಡ ಎನ್ನುವಂತೆ ಮತ್ತೆ ಬೇರೆ ಕಡೆ ನೋಡಿದ ಶ್ರೀ. ದಣಿ, ನೀನು ಊಟ ಮಾಡ್ತಿದ್ಯಾ ಅಂತಾನೆ ನಿಮ್ಮಪ್ಪ ಊಟ ಮಾಡ್ತಿದ್ದಾನೆ. ಈಗ ನೀನು ಊಟ ಮಾಡಿಲ್ಲ ಅಂತ ಗೊತ್ತಾದರೆ ಅವನು ಮಾಡೋಲ್ಲ ಎಂದರು. ಅಜ್ಜಿಯ ಮಾತಿಗೆ ನಾಲ್ಕು ತುತ್ತು ತಿಂದು ಸಾಕೆಂದು ಬಿಟ್ಟ. ದಣಿ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ನೀನು ಇಷ್ಟೇ ತಿಂದರೆ ಹೊಟ್ಟೆನಾದರೂ ಹೇಗೆ ತುಂಬುತ್ತೆ? ಇನ್ನೊಂದು ಸ್ವಲ್ಪ. ಸಾಕು ಅನ್ನಲ್ಲ ಅಜ್ಜಿ ಎಂದ. ಕಣ್ಣಲ್ಲಿ ನೀರು ತುಂಬಿಕೊಂಡು ನಡೆದು ಬಿಟ್ಟರು ನಿಂಗಮ್ಮಜ್ಜಿ. ಪ್ರೀತಿಯ ಮೊಮ್ಮಗನ ಪರಿಸ್ಥಿತಿ ನೋಡಿ ತಡೆದುಕೊಳ್ಳಲಿಲ್ಲ ಹಿರಿಯ ಜೀವ. ಅಜ್ಜಿ ರೂಮಿನಿಂದ ಹೊರನಡೆದ ನಂತರ ಫ್ರೆಶ್ ಆಗಲು ಬಾತ್ರೂಮಿಗೆಂದು ನಡೆದ ಶ್ರೀ ಕನ್ನಡಿಯಲ್ಲಿ ತನ್ನ ಮುಖ ನೋಡಿದ. ನಿನಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ಪಡ್ಕೊಂಡಿದ್ದೆ ಅಲ್ವಾ ಈಗ ಎಂದು ತನ್ನ ರೂಪ ತನ್ನನ್ನೇ ಅಣಕಿಸಿದಂತಾಯಿತವನಿಗೆ. ಮುಖ ತೊಳೆದು ಬಂದು ಮಂಚದ ಮೇಲೆ ಮಲಗಿದ. ಮತ್ತೆ ಜಾನಕಿಯ ಚಂದದ ಮೊಗ ಕಾಡಿತವನಿಗೆ. ಹುಟ್ಟಿನಿಂದ ಎಲ್ಲವನ್ನೂ ಪಡೆದುಕೊಂಡೇ ಬೆಳೆದ ಶ್ರೀಗೆ ತಾನು ಈಗ ಬಯಸಿದ್ದು ಹೆಣ್ಣಿನ ಪ್ರೀತಿಯನ್ನು. ಅದೂ ತಾನಾಗಿಯೇ ಒಲಿದರೆ ಜೀವನ ಚಂದ. ಅದಲ್ಲದೆ ಅದು ಹಠ ಹಿಡಿದರೂ ಸಿಗಲಾರದ್ದು ಎಂಬುದು ತಿಳಿದಿತ್ತು. ಕೋಪವನ್ನೆಲ್ಲ ಬದಿಗಿಟ್ಟು ಜಾನಕಿ ಇಷ್ಟವಿಲ್ಲ ಎಂದಿದ್ದನ್ನೇ ಮನಸ್ಸಿಗೆ ಹಚ್ಚಿಕೊಂಡಿದ್ದ. ತಾನು ಇಷ್ಟಪಟ್ಟಿದ್ದು ಮೊದಲನೇ ಬಾರಿಗೆ ಸಿಗಲಿಲ್ಲ. ಅದು ತಾನು ಪ್ರೀತಿಸಿದ ಮೊದಲನೇ ಹುಡುಗಿಯೇ ಸಿಗಲಿಲ್ಲ ಎಂಬುದು ಶ್ರೀಗೆ ತಾನು ಇನ್ನೂವರೆಗೂ ಅನುಭವಿಸದ ನೋವಾಗಿತ್ತು. ಕಣ್ಣು ಮುಚ್ಚಿದಾಗ ಗಂಟೆ 2 ಆಗಿತ್ತು. ಬೆಳಗ್ಗೆ ಬೇಗನೆ ಎದ್ದಿದ್ದ ನಿಂಗಮ್ಮಜ್ಜಿ ಶ್ರೀಯ ಕೋಣೆಗೆ ಬಂದು ಪ್ರೀತಿಯ ಮೊಮ್ಮಗ ಮಲಗಿದ್ದನ್ನು ನೋಡಿ ನಿಟ್ಟುಸಿರು ಬಿಟ್ಟಿದ್ದರು. 8 ಗಂಟೆ ದಾಟಿತ್ತು. ಏನೋ ಒಡೆದ ಶಬ್ದ ಶ್ರೀಯ ಕೋಣೆಯಿಂದ ಜೋರಾಗಿ ಕೇಳಿತು. ಏನಾಯಿತೆಂದು ಹೆದರಿ ಅಲ್ಲೇ ಇದ್ದ ಆಳುಗಳು, ಮನೆಯ ಎಲ್ಲರೂ ಅವನ ಕೋಣೆಗೆ ಓಡಿ ಬಂದರು. ತನಗೆ ಎಚ್ಚರವಾಗುತ್ತಿದ್ದಂತೆ ಜಾನಕಿಯ ಮುಂದೆ ತನ್ನ ಪ್ರೀತಿಯನ್ನು ಹೇಳಬೇಕು, ಅವಳನ್ನು ಒಪ್ಪಿಸಬೇಕು ಎಂದು ನಿರ್ಧರಿಸಿ ಎದ್ದು ರೆಡಿಯಾಗಿ ಕನ್ನಡಿಯ ಮುಂದೆ ಬಂದು ನಿಂತಿದ್ದ ಶ್ರೀರಾಮನಿಗೆ ತನ್ನ ಕೂದಲು ಮೇಲೇರಿಸುತ್ತಿದ್ದಂತೆ ಜಾನಕಿಯನ್ನು ನೋಡಿದ ಮೊದಲನೇ ದಿನ ಅವಳು ತನ್ನ ಕೂದಲು ಮುಟ್ಟಿದ್ದು ನೆನಪಾಯಿತು. ಕನ್ನಡಿ ಮತ್ತೆ ಅವನನ್ನು ಅಣಕಿಸಿದಂತಾಯಿತು. ತನ್ನ ಕೈಯಲ್ಲಿದ್ದ ಪರ್ಫ್ಯೂಮ್ ಬಾಟಲಿಯನ್ನು ಜೋರಾಗಿ ಕನ್ನಡಿಗೆ ಎಸೆದು ಬಿಟ್ಟಿದ್ದ. ಡ್ರೆಸ್ಸಿಂಗ್ ಟೇಬಲ್ ಮುಂದಿದ್ದ ಕನ್ನಡಿ ಒಡೆದು ಚೂರುಗಳೆಲ್ಲ ಅಲ್ಲಿ ಹರಡಿತ್ತು. ಕೋಪ ಮತ್ತೆ ಅವನ ಮುಖವನ್ನು ಅಲಂಕರಿಸಿತ್ತು. ಮೇಲೆ ಹತ್ತಿ ಬಂದ ಗೌಡರಿಗೆ ಮತ್ತೆ ಶ್ರೀಯನ್ನು ಆ ರೀತಿ ಕಂಡು ಹೆದರಿಕೆಯಾಯಿತು. ನಿಂಗಮ್ಮಜ್ಜಿ ಮುಂದೆ ಬಂದು ದಣಿ, ಏನಾಯ್ತೋ ಎಂದು ಅವನ ಕೈ ಹಿಡಿದರು.
ಶ್ರೀ, ಏನಾಯ್ತೋ? ನೀನೆಲ್ಲಿಗೆ ಹೋಗ್ತಿದೀಯಾ? ಅವನು ಅಷ್ಟು ಬೇಗ ಎದ್ದು ರೆಡಿಯಾದದ್ದು ಕಂಡು ಗೌಡರು ಅವನ ಮುಂದಿನ ನಡೆಯನ್ನು ಊಹಿಸಿದ್ದರು. ಅಪ್ಪಯ್ಯ, ನಾನು ಜಾನಕಿಯವರನ್ನ ಒಪ್ಪಿಸ್ತೀನಿ ಅಪ್ಪಯ್ಯ, ಅದಕ್ಕೆ ಅವ್ರನ್ನ ನೋಡೋಕೆ ಹೋಗ್ತಿದ್ದೀನಿ ಎಂದ. ಶ್ರೀರಾಮ, ಏನೋ ಹೇಳ್ತಿದೀಯಾ ನೀನು? ಮೈ ಮೇಲೆ ಎಚ್ಚರ ಇದೆಯೇನೋ ನಿನಗೆ? ಯಾಕೆ ಹೀಗೆ ನೀನೂ ನೋವು ಕೊಟ್ಟುಕೊಂಡು ನಮಗೂ ನೋವು ಕೊಡ್ತಿದ್ದೀಯಾ? ಈ ಸಾರಿ ಗೌಡರು ತಾಳ್ಮೆ ಕಳೆದುಕೊಂಡು ಜೋರಾಗಿಯೇ ಹೇಳಿದ್ದರು. ನನಗೆ ನನ್ನ ಜಾನಕಿಯವರು ಬೇಕು ಅಪ್ಪಯ್ಯ, ಅಷ್ಟೇ ಜೋರಾಗಿ ಚೀರಿದ. ಶ್ರೀರಾಮ ಎಂದು ಜೋರಾಗಿ ಕೂಗಿದವರೇ ಅಲ್ಲೇ ನಿಂತಿದ್ದ ಆಳುಗಳ ಮುಖ ನೋಡಿದರು. ಅಲ್ಲಿದ್ದ ಎಲ್ಲ ಆಳುಗಳು ಅಲ್ಲಿಂದ ಸರಿದು ಹೋದರು. ಅದರಲ್ಲೇ ಜಗ್ಗನಿಗಾಗಿ ಕೆಲಸ ಮಾಡುವವನೂ ಇದ್ದ. ನೀನು ಆ ಹುಡುಗಿಯನ್ನ ಭೇಟಿ ಆಗೋಕೆ ಅಂತ ಏನಾದರೂ ಹೋದರೆ ನನ್ನ ಮೇಲೆ ಆಣೆ ಎಂದು ಕೋಪದಲ್ಲಿಯೇ ಶ್ರೀಗೆ ಕೈ ತೋರಿಸಿ ಹೇಳಿ ಕೆಳ ನಡೆದು ಬಿಟ್ಟರು. ಶ್ರೀಗಿನ್ನೂ ಪರಿಸ್ಥಿತಿ ಬಿಸಿತುಪ್ಪವಾಯಿತು. ಜಾನಕಿ ಬೇಕೆಂದು ಪಡೆಯಲು ಹೋಗುವ ಹಾಗೂ ಇಲ್ಲ, ಬೇಡವೆಂದು ಖುಷಿಯಾಗಿ ಇರಲೂ ಆಗುವುದಿಲ್ಲ. ಸುಮ್ಮನೆ ನಿಂತ. ಶ್ರೀರಾಮ, ಯಾಕೋ ಆ ಹುಡುಗಿ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೋತೀಯಾ? ಬಿಟ್ಬಿಡು ಹೋಗಲಿ ಎಂದರು ಸುಭದ್ರರವರು. ದಣಿ, ಯಾಕೋ ಇಷ್ಟೊಂದು ಹಠ ಮಾಡ್ತಿದ್ಯಾ? ನಾವು ಅಂದ್ಕೊಂಡ ಹಾಗೆ ಆಗಲ್ವೋ ಎಲ್ಲ ಎಂದು ನಿಂಗಮ್ಮಜ್ಜಿ ಎಂದಿದ್ದಷ್ಟೇ. ನನ್ನ ನನ್ನಷ್ಟಕ್ಕೆ ಬಿಟ್ಟು ಸುಮ್ಮನೆ ಹೋಗ್ತೀರಾ ಎಲ್ಲ ಇಲ್ಲಿಂದ ಜೋರಾಗಿ ಹೇಳಿದ. ಎಲ್ಲರೂ ಅಲ್ಲಿಂದ ನಡೆದರು. ಶ್ರೀ ಸುಮ್ಮನೆ ಹೋಗಿ ಬಾಲ್ಕನಿಯ ಜೋಕಾಲಿಯಲ್ಲಿ ಕುಳಿತು ಕೂದಲು ಮೇಲೇರಿಸಿದ. ಮತ್ತದೇ ಜಾನಕಿಯ ನೆನಪುಗಳು. ಒಂದು ವೇಳೆ ಅವನು ಜಾನಕಿಯನ್ನು ಮರೆಯಬೇಕೆಂದರೂ ಅವನ ಕೂದಲು ಪದೇ ಪದೇ ಅವಳನ್ನೇ ನೆನಪಿಸುತ್ತಿದ್ದವು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.